Hi hello ನಮಸ್ಕಾರ ಎಲ್ಲರಿಗೂ, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಈ ಎರಡು ಕಲರ್ ಉಲನ್ ಯೂಸ್ ಮಾಡಿಕೊಂಡು ಬಾಗಿಲು ತೋರಣವನ್ನು ಸಿಂಪಲ್ಲಾಗಿ ಒಂದೇ ದಿನದಲ್ಲಿ, ಅಂದರೆ ಒಂದು 2 ಅವರ್ಸಲ್ಲಿ ನೀವು ಕಂಪ್ಲೀಟ್ ಮಾಡ್ಬೋದು. ಸೊ ಇದನ್ನು ಹೇಗೆ ಹಾಕೋದು ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ವೈಟ್ ಕಲರಿಂದ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇದಕ್ಕೆ ನೀಡಲನ್ನು 2.5 to 3.5ವರೆಗೂ ಯೂಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ 3 ಪಾಯಿಂಟ್ ಹುಕ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು 3.5 ಇದೆ, 3 mmನು ಯೂಸ್ ಮಾಡ್ಕೊಳ್ಬೋದು. ಸೊ ಒಂದು ನಾಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. 1, ಇದು ಬೇಡ, ಸಣ್ಣದ್ರಿಂದನೇ ಹಾಕ್ತೀನಿ. 2 3 4 5 6 7. ಸೊ 7 ಚೈನ್ಸ್ ಆಯಿತು. 7 ಚೈನ್ಸನ್ನು ನಾನು ಲಾಕ್ ಮಾಡ್ಕೊಳ್ತೀನಿ. ಅಂದರೆ ಇದೊಂದು ಸರ್ಕಲ್ ಆಗುತ್ತೆ. ಸೊ ಈ ರೀತಿ ಸರ್ಕಲ್. ಸೊ ಇವಾಗ ಇದಕ್ಕೆ 3 ಚೈನ್ಸ್ ಹಾಕ್ಕೊಂಡು ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. 1 double crochet, 2 double crochet, 3 double crochet, 4 double crochet, 5 double crochet, 6 double crochet, 7 double crochet. So 7 double ಕ್ರೋಶನ ಹಾಕ್ಕೊಂಡಿದ್ದೀನಿ. ನಿಮಗೆ ಸೈಜ್ ದೊಡ್ಡದು ಬೇಕಾದರೆ ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ನನಗೆ ಇಷ್ಟೇ ಸಾಕು. ಮತ್ತು ಇದಕ್ಕೆ 3 ಚೈನ್ಸನ್ನು ಹಾಕ್ಕೊಂಡು ಇದನ್ನು ಟರ್ನ್ ಮಾಡ್ಕೊಳ್ತೀನಿ. ಟರ್ನ್ ಮಾಡಿಕೊಂಡು ಇಲ್ಲಿದೆ ನೋಡಿ, ನಮಗೆ ಡಬಲ್ ಕ್ರೋಶ ಸ್ಟಿಚಸ್ ಸಿಗುತ್ತೆ ನೋಡಿ ಮೇಲ್ಗಡೆ, ಅಲ್ಲಿ ನಾನು ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. ಒಂದೇ ಚೈನ್ ಮೇಲೆ 2 2 ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಕೆಳಗಡೆ 7 ಡಬಲ್ ಕ್ರೋಶ ಬಂದಿದ್ದರೆ ಮೇಲ್ಗಡೆ ನಮಗೆ 14 ಡಬಲ್ ಕ್ರೋಶ ಬರಬೇಕು. ಸೊ 1 ಚೈನ್ ಮೇಲೆ ಅಂದರೆ 1 ಡಬಲ್ ಕ್ರೋಶ ಮೇಲೆ 2 ಡಬಲ್ ಕ್ರೋಶ ಬರಬೇಕು. ಸೊ ಸೇಮ್ ಸ್ಟಿಚ್ಚಲ್ಲಿನೇ ಸೆಕೆಂಡ್ ಡಬಲ್ ಕ್ರೋಶ.
ಈ ಥರನೇ ನೀವು ಮಾಡಿಟ್ಕೊಂಡ್ರೆ ಈಸಿಯಾಗಿ ಬಾಗಿಲು ತೋರಣವನ್ನು ಮಾಡ್ಕೊಳ್ಬೋದು. ಇದು ಏನಿಲ್ಲ ಅಂತಂದರೂ ಒಂದು 2 ಅವರ್ಸಲ್ಲಿ ನಿಮಗೆ ಕಂಪ್ಲೀಟ್ ಆಗುತ್ತೆ. ಸೊ ಕಡಿಮೆ ಟೈಮಲ್ಲಿ ಕಡಿಮೆ ಉಲ್ಲನ್ನಲ್ಲಿ ನಿಮಗೆ ಹೆಣಿಬೇಕು ಅಂತಂದರೆ ಈಗ ರೀಸೆಂಟಾಗಿ ನಾನು ಶೇರ್ ಮಾಡಿರುವಂಥ ಬಾಗಿಲು ತೋರಣವನ್ನು ನೋಡಿ. ಸೊ ಇದು ಲಾಸ್ಟ್ ಡಬಲ್ ಕ್ರೋಶ. ಸೊ ಮತ್ತೆ ಒಂದು ಸಾರಿ ನೀವು ಕೌಂಟ್ ಮಾಡ್ಕೊಳ್ಬೋದು. 2, 4, 6, 8, 10, 12, 14. ಸೊ ಇದು 3 ಚೈನ್ಸನ್ನು ಕೌಂಟ್ ಮಾಡಬಾರ್ದು. ಇಷ್ಟಾಯಿತು. ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾ ಈಗ. ಸೊ ಉಲನ್ ಎಳೆದು ನೀವು ಎಳೆದಾದರೂ ಮಾಡ್ಕೊಳ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಳ್ಬೋದು. ಅದಕ್ಕೆ ಜಾಯಿಂಟ್ ಮಾಡಿಕೊಂಡು ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಇವಾಗ ಸೆಕೆಂಡ್ ಕಲರ್ ಉಲನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಹೀಗೆ ಹಾಕಿದ್ವಿ. ಸೊ ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಉಲನ್ ಮಧ್ಯದಲ್ಲಿ ಹಾಕ್ಕೊಳ್ತೀನಿ. ಇಲ್ಲಿಂದ ಮತ್ತೆ 3 ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. 3 ಚೈನ್ಸ್ ಆಯಿತು. ನೆಕ್ಸ್ಟ್ ಎಲ್ಲಿಂದ ನಾವು ಕನೆಕ್ಟ್ ಮಾಡಿದ್ವಿ ನೋಡಿ, ಅಲ್ಲೇ ನಾನು 1 ಡಬಲ್ ಕ್ರೋಶ ಹಾಕಿದ್ದೀನಿ. 1 chain, 2 chain, sorry 2 double crochet, 1 double crochet ಹಾಕಿ 1 ಚೈನನ್ನು ಹಾಕ್ಕೊಳ್ಬೇಕು. ಪ್ರತಿಯೊಂದು ಸ್ಟಿಚಸ್ ಮೇಲೆ 1 chain, 1 double crochet, 1 chain, 1 double crochet, 1 chain, 1 double crochet, 1 chain, 1 double crochet. ಇದನ್ನು ಕಂಪ್ಲೀಟಾಗಿ ಹಾಕ್ಕೊಂಡು ಬರ್ತೀನಿ. ನೀವು ಕೂಡ ಇದೇ ಥರ ಹಾಕಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವು ಈ ಥರದ ತೋರಣಗಳನ್ನು ಬಿಗಿನರ್ಸ್ ಕೂಡ ಹಾಕ್ಕೊಳ್ಬೋದು.
ಸಾರಿ, ಇಲ್ಲೊಂದು ಚೈನ್ ಮಿಸ್ ಆಯಿತು. ಈ ಚೈನ್ ಹಾಕಿಲ್ಲ ಅಂತಂದರೆ ಇದು ಶೇಪ್ ಬರೋದಿಲ್ಲ. ಸೊ ಇದು ಕರೆಕ್ಟಾಗಿ ಶೇಪ್ ಬರಬೇಕು ಅಂದರೆ ಒಂದೊಂದು ಚೈನ್ಸನ್ನು ಹಾಕ್ಕೊಳ್ಳೇಬೇಕು. Last stitch. So ಇಷ್ಟು. ಇವಾಗ ಉಲನ್ ಕಟ್ ಮಾಡ್ಕೊಳ್ತೀನಿ. ಈ ಥರ ನೀವು ಕೂಡ ಫ್ಲವರ್ಸನ್ನು ಈ ಥರ ಡಿಸೈನ್ಸನ್ನು ನೀವು ಕೂಡ ಮೊದಲೇ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈ ಉಲನ್ನು ಇಲ್ಲಿ ಹಿಂದ್ಗಡೆ ಹಾಕೊಳ್ಳೋಣ.
ಈ ಥರ ಎರಡು ಕಲರ್ ಕಾಂಬಿನೇಷನಲ್ಲಿ ಪೆಟಲ್ಸನ್ನು ನೀವು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇದನ್ನು ಹೇಗೆ ಜೋಡಿಸೋದು, ಹಾಗೆ ಇದನ್ನು ನೆಕ್ಸ್ಟ್ ಹೇಗೆ ಹೆಣಿಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ಪಾರ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಇದೇ ಥರ ನಾನು ಸುಮಾರು ಹೆಣೆದಿಟ್ಕೊಂಡಿದ್ದೀನಿ ನೋಡಿ.
ಈ ಥರ ನಾನು ಡಿಸೈನ್ಸನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ರೆಡಿ ಮಾಡಿಟ್ಕೊಂಡು ಯಾವ ಥರ ಇದನ್ನು ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಈ ರೀತಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ನ ನೀವು ಒಂದು ಡಾರ್ಕ್ ಮತ್ತು ಒಂದು ಲೈಟ್ ಕಲರನ್ನು ಚೂಸ್ ಮಾಡ್ಕೊಳ್ಳಿ.
ಇದನ್ನು ನಿಮಗೆ ತೋರಿಸೋದಕ್ಕೆ ಅಂತ ಈ ರೀತಿಯಾಗಿ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಇದು ಫೈನಲಿ ಈ ರೀತಿಯಾಗಿ ಫಿನಿಶ್ ಆಗಿದೆ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದೆ.